ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ. ನೀವು ನೋಡ್ತಿದ್ದೀರಾ ತಮಸ್ಯ the light vlogs. ಬೆಟ್ಟದ ನೆಲ್ಲಿಕಾಯಿ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಬಹಳಷ್ಟು ಆರೋಗ್ಯಕರ ಗುಣ ಇರುವಂತಹ ಈ ನೆಲ್ಲಿಕಾಯನ್ನು ಚಿಕ್ಕಂದಿನಲ್ಲಿ ಬಾಯಿ ಚಪ್ಪರಿಸ್ಕೊಂಡು ತಿಂತಾ ಇದ್ವಿ. ಅದೇ ದೊಡ್ಡವರಾದ ಬಳಿಕ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ತಿನ್ರಪ್ಪ ಅಂತ ಹೇಳಿದರೂ ಸಹ ತಿನ್ನೋದಕ್ಕೆ ಏನೋ ಒಂದು ರೀತಿಯಾದಂಥ ಅಸಡ್ಡೆ. ಆರೋಗ್ಯಕ್ಕೆ ಉತ್ತಮವಾದದ್ದಕ್ಕಿಂತ ಬಾಯಿ ರುಚಿ ಕೇಳೋರೇ ಹೆಚ್ಚು. ಹಾಗಾಗಿ ನಾನು ಅಂದ್ಕೊಂಡೆ ಇವತ್ತು ಬೆಟ್ಟದ ನೆಲ್ಲಿಕಾಯಲ್ಲಿ ಉಪ್ಪಿನಕಾಯಿ ಮಾಡೋಣ ಅಂತ. ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ನೀರು ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೆಂದ ನಂತರ ಜಸ್ಟ್ ಕೈಯಲ್ಲಿ ಪ್ರೆಸ್ ಮಾಡಿದರೆ ಸಾಕು, ಹೋಳು ಹೋಳುಗಳಾಗಿ ಒಡೆದುಕೊಳ್ಳುತ್ತೆ. ಮಧ್ಯದಲ್ಲಿರೋ ಬೀಜನ ತೆಗೆದು ಎಲ್ಲ ಹೋಳುಗಳನ್ನು ಸಪ್ರೇಟಾಗಿ ಬಿಡಿಸಿಟ್ಕೊಳ್ಬೇಕು. ನಂತರ ಒಂದು ಬಾಣಲಿ ಇಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಮೆಂತ್ಯನ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿನಲ್ಲಿ ವಿಟಮಿನ್ ಸಿ ಅಂಶ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಇಮ್ಯೂನ್ ಸಿಸ್ಟಮನ್ನು ಬೂಸ್ಟ್ ಮಾಡುತ್ತೆ. ಆಮ್ಲದಲ್ಲಿ ಫೈಬರ್ ಕಂಟೆಂಟ್ ಹೆಚ್ಚಾಗಿರೋದ್ರಿಂದ ಅಸಿಡಿಟಿಯನ್ನು ಕಡಿಮೆ ಮಾಡುತ್ತೆ, ಹಾಗೆ ಡೈಜೆಷನ್ ಕೂಡ ಇಂಪ್ರೂವ್ ಆಗೋ ರೀತಿ ಮಾಡುತ್ತೆ. ಬಹಳಷ್ಟು ಚರ್ಮ ಸಂಬಂಧಿ ಕಾಯಿಲೆಗಳಿಗೂ ಸಹ ಈ ಆಮ್ಲ ತುಂಬಾ ಉಪಯೋಗಕಾರಿ. ಸಾಸಿವೆ ಎಲ್ಲ ಚಟಪಟ ಅಂದು ಎಲ್ಲದನ್ನೂ ಚೆನ್ನಾಗಿ ಹುರ್ಕೊಂಡ ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಬಾಣಲಿ ಬಿಸಿ ಇರುವಾಗಲೇ ಒಂದು ಚಿಟಿಕೆ ಅರಿಶಿನ ಮತ್ತು 1 ಟೀ ಸ್ಪೂನಷ್ಟು ಅಚ್ಚಕಾರದ ಪುಡಿಯನ್ನು ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ನಂತರ ಅದನ್ನು ಒಂದು ಜಾರಿಗೆ ಹಾಕಿ ನೀರನ್ನು ಸೇರಿಸ್ದೇನೆ ಪೌಡರ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಈ ಆಮ್ಲದ ಸೇವನೆಯಿಂದ ಹೇರ್ ಫಾಲಿಕಲ್ ಕೂಡ ಸ್ಟ್ರಾಂಗ್ ಆಗಿ ಕೂದಲುದುರುವಿಕೆನೂ ಕಡಿಮೆಯಾಗುತ್ತೆ. ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಇಟ್ಕೊಳ್ಳೋದ್ರ ಜೊತೆಗೆ ಡಯಾಬಿಟಿಕ್ ಪೇಷಂಟ್ಗಳಿಗೆ ತುಂಬಾ ಸಹಾಯಕಾರಿಯಾಗಿದೆ. ನಂತರ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆಯನ್ನು ಹಾಕಿ ಇಂಗು ಮತ್ತು ನಾವೇನು ಪೌಡರ್ ಮಾಡ್ಕೊಂಡಿದ್ದೀವಿ ಆ ಮಿಶ್ರಣವನ್ನು ಸೇರಿಸಿ ಕಲಿಸ್ಬೇಕು. ಈ ಪೌಡರ್ನ ಸೇರಿಸಿದ ಕೂಡಲೇ ಗ್ಯಾಸ್ನ ಉರಿಯನ್ನು ಕಡಿಮೆ ಮಾಡಿಬಿಡಬೇಕು. ಹಾಗೆ ನಾವು ಕಟ್ ಮಾಡಿಟ್ಕೊಂಡಿದ್ದಂತಹ ಆಮ್ಲನ ಇದಕ್ಕೆ ಸೇರಿಸಿ ಮತ್ತೊಮ್ಮೆ ಕಲಿಸ್ಬೇಕು. ಕೊನೆಯಲ್ಲಿ ಉಪ್ಪು ಮತ್ತು ಬೆಲ್ಲನ ಹಾಕಿ ಮತ್ತೆ ಕಲಸಿ ಗ್ಯಾಸ್ನ ಆಫ್ ಮಾಡಿ ಆರಿದ ನಂತರ ಒಂದು ಗ್ಲಾಸ್ ಜಾರ್ ಅಥವಾ ಏರ್ ಟೈಟ್ ಕಂಟೈನರ್ ಯಾವುದಾದ್ರೂ ಸರಿ, ಮೆಟಲ್ನ ಬಿಟ್ಟು ಬೇರೆ ಯಾವುದಾದ್ರೂ ಕಂಟೈನರ್ನಲ್ಲಿ ಇದನ್ನು ನಾವು ಸ್ಟೋರ್ ಮಾಡಿ ಇಡಬಹುದು. ಬಾಯಿ ರುಚಿ ಕೇಳೋ ಈ ಕಾಲದಲ್ಲಿ ರುಚಿಯೊಂದಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಕೂಡ ನಮ್ಮ ಕೈನಲ್ಲೇ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.